Hello, welcome to my YouTube channel, guys. Today I am going to make a new video.
ಭಟ್ಟಿಗೆ ನಾನು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಯಾವಾಗ ನಿಮ್ಗ ಯೋಚನೆ ಬಂತು?
ಹೌದು.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ನನಗೆ ಮೊನ್ನೆ ಇದು ಮಾಡಿದವಾಗ ಈ ಧರ್ಮಸ್ಥಳ ಧರ್ಮಸ್ಥಳದ ಈ ಹೋರಾಟಗಳು ನಡೀತಾ ಇತ್ತು.
ಯಾವಾಗ? ಹ್ಮ್
ಈ ಮಹೇಶ್ ಶೆಟ್ಟಿ ತಿಮರೋಡಿ ಇವರೆಲ್ಲ ಒಂದು ಹೋರಾಟ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆವಾಗ ನನಗೆ ಒಂದು ಒಂದು ಇದು ಬಂತು, ಏನೋ ಒಂದು ಇಲ್ಲಿ ಒಳ್ಳೆ ಕೆಲಸ ನಡೀತಾ ಇದೆ, ಹಾಗಾಗಿ ಇದಕ್ಕೆ ನಾನೇನಾದ್ರೂ ಅಪ್ರೋಚ್ ಮಾಡಿದ್ರೆ ಒಂದು ಒಳ್ಳೇದಾಗ್ಬೋದು ಅನ್ನುವಂತ ಒಂದು ಒಂದು ಇದಿತ್ತು, ಮನಸ್ಸಲ್ಲಿ ಯೋಚನೆ ಬಂತು.
ಹ್ಮ್ ಯೋಚನೆ ಬಂತು. ಹ್ಮ್
ಆ ಆ ಒಂದು ಧೈರ್ಯದಿಂದ ನಾನು ಇದನ್ನ ನಾನು ಮೊನ್ನೆ ಈ ಅನಾಮಿಕ ಬಂದು ಈ ಡೆಡ್ ಬಾಡಿಯನ್ನ ಹೂತಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಆ ಒಂದು ವಿಚಾರದಲ್ಲಿ ನಾನು ಈ ವಿಚಾರವನ್ನ ನಾನು ಹೋಗಿ ನಾನು ಮಾಧ್ಯಮದ ಮುಂದೆ ಹೇಳಿರೋದು.
ಹ್ಮ್
ಎಸ್ ಪಿ ಆಫೀಸ್ಗೆ ನನ್ನ ಇದು ಇದು ಮಗಳು ಅಂತ ನಾನು ಅಲ್ಲಿ ನಾನು ಇದು ಮಾಡಿ ದೂರು ಕೊಟ್ಟಿರೋದು.
ಅನ-
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅನನ್ಯ ಭಟ್.
ಯಾಕೆಂತ ಹೇಳಿದ್ರೆ ಇದಕ್ಕೂ ನಾನು ಹೇಳ್ತಾ ಇದ್ದೀನಿ, ಈ ದೂರು ಕೊಡಕ್ಕೆ ಈ ದೂರನ್ನು ಕೊಟ್ಟಾವಾಗಲೇ ಎಷ್ಟೊಂದು ಜನ ನನ್ನನ್ನು ಹುಡುಕಿಕೊಂಡು ಇಲ್ಲಿ ಇದು ಮಾಡ್ಕೊಂಡು ಪ್ರಪಗಂಡ ಮಾಡಿದ್ರಲ್ವಾ.
ಹ್ಮ್ ಯಾರ್ ಮಾಡಿದ್ರು?
ಈ ಚಾನಲ್ನವನು ವಸಂತ ಗಿಳಿಯಾರು, ಆಮೇಲೆ ಕಿರಿಕ್ ಕೀರ್ತಿ, ಮಹಾಬಲೇಶ್ವರ ಮಧ್ಯಸ್ಥ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಈಗ ನೀವು ದೂರ್ ಕೊಡಕ್ ಹೋಗ್ತೀರಾ, ಹೆಂಗ್ ಯಾರು ನಿಮ್ಗೆ ಹೆಲ್ಪ್ ಮಾಡಿದ್ದು ಕಂಪ್ಲೇಂಟ್ ಕೊಡಕ್ಕೆ?
ನನಗೆ ಹೆಲ್ಪ್ ಮಾಡಿದ್ದು, ಕಂಪ್ಲೇಂಟ್ ಕೊಡಕ್ಕೆ ಹೆಲ್ಪ್ ಮಾಡಿ ನಾನು ಲಾಯರನ್ನು ಅಪ್ರೋಚ್ ಮಾಡಿರೋದು, ಮಂಜುನಾಥ್ ಅನ್ನುವರನ್ನು ನಾನೇ ಅಪ್ರೋಚ್ ಮಾಡಿರೋದು ನನ್ನ ಫ್ರೆಂಡ್ ಮೂಲಕ,
ಯಾವ ಲಾಯರ್ನ? ಮಂಜುನಾಥ್. ನೀವೇ ಅಪ್ರೋಚ್ ಮಾಡಿದ್ರಾ? ಹೆಂಗ್ ಸಿಕ್ಕಿದ್ರು ಅವ್ರು ನಿಮಗೆ ಮಂಜುನಾಥ್? ಯಾವ ಫ್ರೆಂಡ್? ಬೆಂಗ್ ಎಲ್ಲಿದ್ರು?
ಬೆಂಗಳೂರಲ್ಲೇ.
ಬೆಂಗಳೂರಲ್ಲೇ ಮಂಜುನಾಥ್ ಸಿಕ್ಕಿದ್ರು.
ಹ್ಮ್ ಹೌದು ಹೌದು, ದೂರು ಕೊಡಕ್ಕೆಲ್ಲ ಹೆಲ್ಪ್ ಮಾಡಿದ್ದು ಅವರೇ.
ಅವರೇ ನಿಮ್ಮನ್ನೆಲ್ಲ ಇದ್ ಮಾಡಿದ್ದ? ದೂರ್ ಕೊಡಕ್ಕೆಲ್ಲ ಹೆಲ್ಪ್ ಮಾಡಿದ್ದ ಅವರೇ? ಈಗ ನೀವು ಹೇಳಿದ್ರಿ ನಾನು ಮಹೇಶ್ ತಿಮರೋಡಿ ಅವ್ರದೆಲ್ಲ ನೋಡಿ, ಅವ್ರ ಪ್ರತಿಭಟನೆಗಳನ್ನ ನೋಡಿ ನನಗೂ ನ್ಯಾಯ ಸಿಗುತ್ತೆ ಅನ್ಕೊಂಡ್ ಬಂದೆ ಅಂತ.
ಹೌದು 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 ಹೌದು.
ಮಹೇಶ್ ತಿಮರೋಡಿ ಅವ್ರನ್ನ ಯಾವತ್ತಾದ್ರೂ ಮೀಟ್ ಮಾಡಿದ್ರ ನೀವು?
ನಾನು ಈವಾಗ ಇತ್ತೀಚೆಗೆ ನಾನು ಮೊನ್ನೆ ಈ ಇದೆಲ್ಲ ಕೇಸ್ಗಳೆಲ್ಲ ಇದೆಲ್ಲ ಆಯ್ತಲ್ವಾ, ಆವಾಗ ನಾನು ಅವರ ಮನೆಗೆ ಹೋಗಿದ್ದೆ, ಮಂಗಳೂರು ಉಜಿರೆಯಲ್ಲಿ.
ಹ್ಮ್ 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 ಎಲ್ಲಿ? ಮಂಗಳೂರಲ್ಲಿ, ಉಜಿರೆಯಲ್ಲಿ ಮಹೇಶ್ ತಿಮರೋಡಿ ಮನೆಗೆ ಹೋಗಿದ್ರಿ ನೀವು?
ಹೌದು, ನನಗೆ ಒಂದು ಸ್ವಲ್ಪ ಈ ಇದರಿಂದ ನಾನು ಸೇಫ್ ಗಾರ್ಡ್ ಬೇಕಾಗಿತ್ತು ಅಂತ ನಾನು ಅವರ ಮನೆಗೆ ಹೋಗಿದ್ದೆ.
ಹಾ,
ಒಂದು ನಾಲ್ಕು ದಿನ ಇದ್ದೆ ಅವರ ಮನೆಯಲ್ಲಿ.
ಅವ್ರ ಮನೆ. ಓ ಹೌದು. ಅವಾಗ ಏನು ಹೇಳಿದ್ರು ಅವ್ರು ಈ ಕೇಸ್ ಬಗ್ಗೆ, ಅನನ್ಯ ಭಟ್ ಮಿಸ್ಸಿಂಗ್?
ನೀವು ಎಸ್ ಆವಾಗಲೇ ಹೇಳಿದ್ರು ಇದು ಮಾಡಿದವಾಗ ಅವರು ಫೋನಿಗೆ ಸಿಗ್ತಿರ್ಲಿಲ್ಲ ಮೇಡಮ್, ಯಾರು ಫೋನಿಗೆ ಸಿಗ್ತಿರ್ಲಿಲ್ಲ.
ಹ್ಮ್ ಮಹೇಶ್ ತಿಮರೋಡಿ. ಹಾ, ಯಾಕೆ ಎದುರಿಗೆ ಹೋಗಿ ಮೀಟ್ ಮಾಡ್ಬೇಕಿತ್ತ ನೀವು ಅವರನ್ನ?
ಹಾ, ಎದುರುಗಡೆ ಹೋಗಿಯೇ ಮೀಟ್ ಮಾಡಬೇಕಾಗಿತ್ತು, ಅವರು ಯಾರು ಫೋನ್ ಎತ್ತುತ್ತಾ ಇರ್ಲಿಲ್ಲ.
ಹ್ಮ್, ನೀವು ಹೋದ್ರಿ ಅವ್ರನ್ನ ಹುಡ್ಕೊಂಡು.
ಹೌದು, ಆಯ್ತು ನೀವು ಎಸ್ ಐ ಟಿ ಇದು ಇದು ಮಾಡಿದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು.
ಏನ್ ಹೇಳಿದ್ರು ಅವರು ತಿಮರೋಡಿ ಅವರು?
ಎಸ್ ಪಿ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಡಿ, ನಿಮ್ದೇನಿದೆ ನೀವು ಇದು ಮಾಡ್ಕೊಳ್ಳಿ ಅಂತ ಹೇಳಿ ಅವರು ನನ್ನ ಮೊನ್ನೆನೂ ನಾನು ಹೊರಗಡೆ ಬಂದಿದ್ದೀನಿ, ಅವ್ರ ಮನೆಯಿಂದ ಬಂದಿದ್ದೀನಿ, ನೀನು ರೀಚ್ ಆಗಿದ್ಯಾ ಏನಾಗಿದ್ಯಾ ಅಂತಾನು ಒಂದು ಮಾತು ಕೇಳಲಿಲ್ಲ ಯಾರು.
ಹ್ಮ್ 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 ಯಾರು?
ಗಿರೀಶ್ ಮಟ್ಟಣ್ಣ ಆಗಿರ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಲಿ, ಯಾರು ಕೇಳಲಿಲ್ಲ.
ಹ್ಮ್ ಯಾರು ಕೇಳಲಿಲ್ಲ.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ.
ಎಲ್ಲರೂ ಫೋನ್ ಅನ್ನ ಆಫ್ ಮಾಡಿಕೊಂಡು ಫೋನಿಗೆ ಯಾರು ಆನ್ಸರ್ ಕೊಡ್ತಾ ಇಲ್ಲ.
ಈಗ ಒಂದು ಆರೋಪ ಇದೆ, ನೀವು ಅನನ್ಯ ಭಟ್ ಮಿಸ್ಸಿಂಗ್ ಕೇಸ್ ಕೊಡೋದಿಕ್ಕೆ ಅಥವಾ ನೀವು ಈ ತರ ಲಾಯರ್ನ ಮೀಟ್ ಮಾಡೋದಿಕ್ಕೆ, ಎಸ್ ಐ ಟಿಗೆ ದೂರ್ ಕೊಡೋಕೆ ನಿಮ್ಮ ಹಿಂದೆ ನಿಂತು ಸಹಾಯ ಮಾಡಿದ್ದು ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಅನ್ನೋ ಆರೋಪ ಇದೆ, ನಿಜನಾ? ಅವರೇ ನಿಮ್ಮನ್ನ ಹೇಳಿ ಕಂಪ್ಲೇಂಟ್ ಕೊಡಿ, ನಾವ್ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ರ?
ಆ ರೀತಿ ಎಲ್ಲೂ ಹೇಳಲಿಲ್ಲ ಅವರು.
ಮತ್ತೆ
ನಾನು ಅವರನ್ನ ಸಹಾಯ ಕೇಳ್ಕೊಂಡು ಹೋಗಿದ್ದು, ನಾನೇ ಹೋಗಿರೋದು.
ನೀವೇ ಹೋಗಿದ್ದು ಸಹಾಯ ಕೇಳ್ಕೊಂಡು? ಹಾ, ಅವ್ರು ಸಹಾಯ ಮಾಡ್ತೀವಿ ಅಂದ್ರ?
ಆಯ್ತು, ನೀವು ಹೋಗಿ ಎಸ್ ಪಿ ಆಫೀಸ್.
ಏನೇನ್ ಸಹಾಯ ಮಾಡಿದ್ರು ಅವ್ರು ನಿಮಗೆ?
ಏನೇನು ಸಹಾಯ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಲಾಯರನ್ನ ಕನ್ಸಲ್ಟ್ ಮಾಡಿಕೊಂಡು ನಿಮ್ದೇನಿದೆ ನಿಮ್ಗೆ.
ಏನು ಮಾಡ್ಲಿಲ್ಲ ಅವರು. ಹ್ಮ್ ಯಾವ ಲಾಯರ್ ಹತ್ರ ಹೋದ್ರಿ ನೀವು?
ಅದೇ ಮಂಜುನಾಥ್ ಅನ್ನುವರು.
ಮಂಜುನಾಥ್ ಅವರೊಬ್ರೇ, ಇನ್ ಬೇರೆ ಯಾವ ಲಾಯರು ಇಲ್ಲ?
ಇನ್ನು ಯಾವ ಲಾಯರನ್ನ ನಾನು ಮೀಟ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ನನ್ನ ಫ್ರೆಂಡ್ ಹೇಳಿದ್ರು ಹೀಗೆ ಹೋಗಿ ಅಂತ.
ಹ್ಮ್ ಹ್ಮ್
ಆ ಲಾಯರನ್ನ ನಾನು ಮೀಟ್ ಮಾಡಿದೆ.
ಹ್ಮ್
ಮೀಟ್ ಮಾಡಿದ ತಕ್ಷಣ ಆಯ್ತು ಕೊಡೋಣ ಅಂತ ಹೇಳಿದ್ರು.
ಹ್ಮ್
ನಾನು ಅವರಿಗೂ ಇದು ಸತ್ಯಾಂಶ ಏನು ಅಂತ ಅವರಿಗೂ ಗೊತ್ತಿಲ್ಲ.
ಹ್ಮ್ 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 ಅವ್ರ ಯಾರಿಗೂ ಸತ್ಯಾಂಶ ಗೊತ್ತಿಲ್ಲ.
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸತ್ಯಾಂಶ ಗೊತ್ತಿಲ್ಲ, ಪತ್ರದ ವಿಚಾರ ಹೇಳಲಿಲ್ಲ.
ಅವ್ರ ಹತ್ರನೂ ನೀವು ಈ ಪತ್ರದ ವಿಷಯ ಹೇಳಲಿಲ್ಲ, ಅನನ್ಯ ನನ್ ಮಗಳು ಅಲ್ಲ ಅಂತಾನೂ ಹೇಳಲಿಲ್ಲ.
ಹಾ ಹಾ ಹಾಗೆ ಕತೆ ಕಟ್ಟಿದೆ.
ಹಾಗೆ ಕತೆ ಕಟ್ಟಿದ್ರಿ ಅನನ್ಯ ಮಗಳು ಅಂತ.
ಯಾಕೆ ಅಂದ್ರೆ ನಾನು ಇವತ್ತು ಸಂಜೆ ಹೋಗಿ ನಾನು ಇದನ್ನ ನಾನು ಅವರಿಗೆ ನಾನು ಕೊಡಬೇಕು, ಲಾಯರಿಗೆ ಕೊಡ್ತೀನಿ.
ಯಾರಿಗೆ? ಲಾಯರಿಗೆ ಕೊಡ್ತೀರಾ ಈ ಲೆಟರ್? ಈಗ ನೀವು ಇಷ್ಟೆಲ್ಲ ಆದ್ಮೇಲೆ ಅನನ್ಯ ಭಟ್ ಕೇಸು ತುಂಬಾ ಜಟಿಲ ಆಯ್ತು, ಎಲ್ಲಾ ಕಡೆ ಇದೇ ವಿಷಯ ಚರ್ಚೆ ಆಯ್ತು. ಒಬ್ಬ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿ ಮಿಸ್ಸಿಂಗ್ ಆಗಿದ್ದಾಳೆ, ಅವಳು ಸತ್ತಿದ್ದಾಳೆ, ಸತ್ತೋಗ್ಬಿಟ್ಟಿದ್ದಾಳೆ, ಅವಳನ್ನ ಮರ್ಡರ್ ಮಾಡಿದಾಳೆ ಅನ್ನೋ ನಿಮ್ಮ ಆರೋಪದ ತುಂಬಾ ನಿಮ್ ಬಗ್ಗೆ ಕೆಲವ್ರಿಗೆ ಅನುಕಂಪ ಬಂತು, ತುಂಬಾ ಜನ ನಿಮ್ಮನ್ನ ಸಪೋರ್ಟ್ ಮಾಡಿದ್ರು.
ಆಗ್ಲಿ ಆಗ್ಲಿ ಆಗ್ಲಿ
ಇವತ್ತು ನೀವ್ ಹೇಳ್ತಿದ್ದೀರಾ ಅನನ್ಯ ಭಟ್ ನನ್ನ ಮಗಳಲ್ಲ, ಇದೆಲ್ಲ ನಾನು ಕಟ್ಟಿದ ಕಟ್ಟು ಕತೆ ಅಂತ.
ಸಪೋರ್ಟ್ ಮಾಡಿ. ನಾನು ಕಟ್ ಹೌದು, ನಾನು ಕಟ್ಟಿರುವ ಕಟ್ಟುಕತೆ. ಯಾಕೆ ಅಂದ್ರೆ ನನ್ನನ್ನ ನಾನು ಸೇಫ್ ಮಾಡ್ಕೊಳ್ಳೋಕೋಸ್ಕರ ನಾನು ಕಟ್ಟಿರುವ ಕಟ್ಟುಕತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ನನ್ನನ್ನ ಸೇಫ್ ಮಾಡ್ಕೊಳ್ಳೋಕೋಸ್ಕರ ಈ ಮಾಧ್ಯಮದವರು ಬಂದು ಏನೇನೋ ಇದು ಮಾಡ್ಕೊಂಡು ಹೋಗ್ತಾ ಇದ್ರು ನನ್ನನ್ನ.
ನೀವು ಈ ಮಾಧ್ಯಮ ಮುಂದೆ ಯಾವತ್ತೂ ಹೇಳ್ಬಿಡ್ಬೇಕಿತ್ತಲ್ವಾ ಇದೆಲ್ಲ?
ಬೇಡ ಮೇಡಮ್, ನನಗೆ ಹೇಳಿ ಹೇಳಕ್ಕೆ ನನ್ಗೆ ಇಷ್ಟ ಇಲ್ಲ. ಅದನ್ನು ಈ ಕೆಲವು ಮಾಧ್ಯಮದವರಿದ್ದಾರೆ.
ಈಗ ನಿಮ್ಮ ಈ ಅನನ್ಯ ಭಟ್ ಕೇಸು ಎಷ್ಟು ಇದಾಯ್ತು ಅಂತಂದ್ರೆ, ಗಂಭೀರ ಆಗಿದೆ ಅಂದ್ರೆ, ಸರ್ಕಾರ ಸಹ ಇದನ್ನ ಗಂಭೀರವಾಗಿ ತಗೊಂಡು ಎಸ್ ಐ ಟಿ ಕೊಟ್ಬಿಟ್ಟಿದೆ.
ಈ ಹ ಹೌದು ಹೌದು ಹೌದು, ಸರ್ಕಾರ ಸಮೇತ ಗಂಭೀರ ತಗೊಂಡಿದೆ. ಅದಕ್ಕೆ ಸೂಕ್ತ ಇದನ್ನ ನಾನು ಪತ್ರವನ್ನ ನಾನು ಅಲ್ಲಿ ಕೊಡ್ತೀನಿ ಕೊಡ್ತೀನಿ.
ಎಸ್ ಐ ಟಿ ಕೊಡ್ತೀರಾ? ಓಕೆ. ಈಗ ಸತ್ಯ ಯಾಕೆ ಹೇಳ್ತಿದ್ದೀರಾ?
ಈಗ ಹೇಳಬೇಕಾಗಿದೆ. ನಾನು ನಾನು ನಿಮ್ಮ ಮುಂದೆ ಮಾತ್ರ ಹೇಳ್ತಾ ಇದ್ದೀನಿ. ನಾನು ಯಾವ
ಇದನ್ನ ಎಸ್ ಐ ಟಿ ಹೇಳಲ್ವಾ ನೀವು ಈ ಸತ್ಯನ?
ಎಸ್ I S I ಟಿಗೆ ನಾನು ಈ ಪೇಪರ್ ಅನ್ನ ತಗೊಂಡು ಹೋಗಿ ಕೊಡ್ತೀನಿ.
ಈ ಲೆಟರ್ ಕೊಡ್ತೀರಾ ನೀವು?
ಹೌದು,
ಏನಂತ ಹೇಳ್ತೀರಾ ಎಸ್ ಐ ಟಿ ಮುಂದೆ?
ಅವರಿಗೆ ನಾನು ಹೇಳ್ತೀನಿ, ನಾನು ಈ ರೀತಿ ಕಟ್ಟುಕತೆಯನ್ನ ಕಟ್ಟಿದ್ದೀನಿ, ಈ ಕೇಸಲ್ಲಿ, ಅನನ್ಯ ಕೇಸಲ್ಲಿ ನಾನೇ ಪ್ರಮುಖ ಸಾಕ್ಷಿ, ನಾನೇ ಕಣ್ಣಾರೆ ನೋಡಿದ್ದೀನಿ.
ಏನಂತ? ಹ್ಮ್ ಹ್ಮ್ ಅನನ್ಯ ಭಟ್ ನನ್ನ ಮಗಳಲ್ಲ.
ಅನನ್ಯ ಭಟ್ಟು ನನ್ನ ಮಗಳಲ್ಲ, ನನ್ನ ಫ್ರೆಂಡ್ ಆದ ಅರವಿಂದ್ ವಿಮಲ ಅವರ ಮಗಳು ಅಂತ ಹೇಳ್ತೀನಿ.
ಹ್ಮ್
ಅದ್ರಲ್ಲಿ ಏನಿದೆ ತಪ್ಪು?
ತಪ್ಪೇನಿದೆ? ತಪ್ಪೇನಿಲ್ಲ ಅಲ್ವಾ? ಅವ್ರು ಕೊಟ್ಟಿರೋ ಲೆಟರ್ನ ನಾನು ಕೊಟ್ಟರೆ ತಪ್ಪೇನಿದೆ? ಅವ್ರು ಏನ್ ಬೇಕು ಇನ್ವೆಸ್ಟಿಗೇಷನ್ ಮಾಡ್ಕೊಳ್ಳಿ. ನಾನು ಎಲ್ಲಿ ಇದು ಮಾಡಿದ್ದಾರೆ, ಅವಳನ್ನ ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಅದು ಸ್ಥಳವನ್ನು ನಾನು ತೋರಿಸ್ತೀನಿ. ಅದ್ರಲ್ಲೇನಿದೆ?
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಈಗ ಇಷ್ಟು ದಿನ ನೀವು ಹೇಳಿದ್ದು ಅನನ್ಯ ಭಟ್ ನನ್ ಮಗಳು ಎಂ ಬಿ ಬಿ ಎಸ್ ಓದ್ತಿದ್ಲು ಅಂತ.
ಹೌದು ಹೌದು, ನಾನು ಹೇಳಿದ್ದೀನಿ.
ಈಗ
ನಾನು ಒಂದು ಇದನ್ನ ಮಾಡ್ಕೊಳ್ಬೇಕಾಗಿತ್ತು, ನನ್ನ ಸೇಫರ್ ಸೈಡ್ಗೆ ನಾನು ಮಾಡ್ಕೊಳ್ಬೇಕಾಗಿತ್ತು.
ಆ
ಇವಾಗ್ಲೂ ನಿನ್ನೆ ನಿನ್ನೆನೂ ರಾತ್ರಿ ಒಂದು ನಾಲ್ಕೈದು ಜನ ಹತ್ತುವರೆ ಗಂಟೆ ರಾತ್ರಿಗೆ ಮನೆ ಬಾಗಿಲು ಬಂದು ಬಡಿದಿದ್ದಾರೆ.
ಈಗ ನೀವು ಹೇಳಿದ ಸು ಈಗ ನೀವು ಈ ಹೇಳಿದ ಸುಳ್ಳಿಗೆ ಶಿಕ್ಷೆ ಇಲ್ವಾ?
ನನಗೆ ತುಂಬಾ ಥ್ರೆಟ್ ಇದೆ. ಏನಕ್ಕೆ ಶಿಕ್ಷೆ ಆಗ್ತದೆ?
ಅಂದ್ರೆ ನೀವು ನಂಬಿಸಿದ್ರಿ ಅನನ್ಯ ಭಟ್ ನನ್ ಮಗಳು ಅಂತ, ಇಡೀ ರಾಜ್ಯ ಜನರ ಜನರು ನಿಮ್ ಬಗ್ಗೆ ಅನುಕಂಪ ತೋರಿಸಿದ್ರು.
ಶಿಕ್ಷೆ ಯಾಕಾಗುತ್ತೆ? ಶಿಕ್ಷೆ ಯಾಕಾಗುತ್ತೆ? ಶಿಕ್ಷೆ ಯಾಕೆ ಶಿಕ್ಷೆ ಯಾಕಾಗುತ್ತೆ? ನಾನು ಸತ್ಯಾಂಶವನ್ನ ನಾನು ಅಲ್ಲಿ ಕೊಡ್ತೀನಲ್ವಾ, ನನ್ಗೆ ಯಾಕೆ ಶಿಕ್ಷೆ ಆಗುತ್ತೆ? ನಾನು ಅಲ್ಲಿ ಎಸ್ I ಟಿಗೆ ಹೋದವಾಗ ನಾನು ಏನ್ ಕೊಡ್ಬೇಕು ನಾನು ಕೊಡ್ತೀನಿ.
ಈಗ ಎಸ್ ಐ ಟಿ ನೀವು ಕೊಟ್ಟಿದ್ದು ಅನನ್ಯ ಭಟ್ ನನ್ ಮಗಳು ಎಂ ಬಿ ಬಿ ಎಸ್ ಓದ್ತಾ ಇದ್ಲು ಅಂತ, ಆ ಕೇಸ್ ಏನಾದ್ರು ವಾಪಸ್ ತಗೋತೀರಾ?
ಅದನ್ನ ನಾನು ವಾಪಸ್ ತಗೊಂಡು ಇದನ್ನ ಕೊಡ್ತೀನಿ.
ಈಗ ಅವ್ರು ತನಿಖೆ ಮಾಡಿ ಅರವಿಂದ್ ವಿಮಲಾನ ಹುಡ್ಕಕ್ ಹೋದ್ರೆ ಅರವಿಂದ್ ವಿಮಲಾ ಇದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ?
ನನ್ನ ಹತ್ರ ಯಾವ ಸಾಕ್ಷಿ ಇಲ್ಲ ಮೇಡಮ್, ಅವ್ರು ಸತ್ತು ಹೋಗಿದ್ದಾರೆ.
ಅವರ ಕುಟುಂಬಸ್ಥರು, ಅವ್ರ ರಿಲೇಟಿವ್ಸ್ ಯಾರು ನಿಮ್
ಅವರ ಕುಟುಂಬಸ್ಥರು ಅವರನ್ನು ಯಾರು ಅದನ್ನ ಇದು ಮಾಡ್ಕೊಂಡಿಲ್ಲ ಮೇಡಮ್. ಅವ್ರ ಕುಟುಂಬದಿಂದ ಅವ್ರು ಯಾರು ನನಗೆ ಗೊತ್ತಿಲ್ಲ.
ಅವ್ರು ಯಾರು ನಿಮ್ಗೆ ಗೊತ್ತಿಲ್ವಾ?
ಅವರು ಒಂದು ಹಳ್ಳಿಯಲ್ಲಿದ್ದವರು, ಹಳ್ಳಿಯಿಂದ ಮ್ಯಾಂಗ್ಳೂರಿಗೆ ಬಂದಿದ್ದಾರೆ.
ಹ್ಮ್ ಈಗ ಎಸ್ ಐ ಟಿ ಕೇಳುತ್ತೆ ಅರವಿಂದ್ ಅನನ್ಯ ಭಟ್ ಅನನ್ಯ ಅರವಿಂದ್ ವಿಮಲಾ ಅವ್ರ ಮಗಳು ಅನ್ನೋದಾದ್ರೆ ಅವರ ದಾಖಲೆ ಕೊಡಿ, ಅವ್ರು ಎಲ್ಲಿದ್ರು, ಅವ್ರು
ಹ್ಮ್ ಅವರ ಅವರ ದಾಖಲೆ ಕೊಡಕ್ಕೆ ನನ್ನ ಹತ್ರ ಏನು ಇಲ್ಲ ಮೇಡಮ್. ಅವ್ರ ದಾಖಲಾತಿ ನಾನು ಹೇಗ್ ಕೊಡ್ಲಿ? ಅವ್ರ ಮನೆ ಇತ್ತು ಬೇಕಾಗಿದ್ರೆ ಅದು ಸುಟ್ಟು ಹಾಕಿದ್ದಾರೆ, ಆ ಜಾಗ ಬೇಕಾಗಿದ್ರೆ ತಗೊಂಡೋಗಿ ತೋರಿಸ್ತೀನಿ ತೋರಿಸ್ತೀನಿ.
ನೀವು ಕರ್ಕೊಂಡೋಗಿ ತೋರಿಸ್ತೀರಾ ನೀವು?
ಎಲ್ಲಿ ಪೆಟ್ರೋಲ್ ಹಾಕಿ ಸುಟ್ಕೊಂಡಿದ್ದಾರೆ, ರೈಲ್ವೆ ಟ್ರ್ಯಾಕ್ ಹತ್ರ ಹೋಗ್ತೀನಿ, ಅಲ್ಲಿ ತೋರಿಸ್ತೀನಿ, ಇಂಥ ಜಾಗದಲ್ಲಿ ಸುಟ್ಟು ಹಾಕಿದ್ದಾರೆ, ಸುಟ್ಟು ಹೋಗಿದ್ದಾರೆ ಅಂತ.
ಹಾಗೇನೆ ಅನನ್ಯನ ಎಲ್ಲಿ ಯಾರು ಎಳ್ಕೊಂಡು ಹೋಗಿ ನೀವು ಹೇಳಿದ ರೀತಿ ಅವಳನ್ನ ವಿವಸ್ತ್ರಗೊಳ್ ಆ ಜಾಗ ತೋರಿಸ್ತೀರಾ ನೀವು?
ಹಾ, ಆ ಜಾಗವನ್ನ ನಾನು ತೋರಿಸ್ತೀನಿ, ಆ ಜಾಗವನ್ನ ನಾನು ತೋರಿಸ್ತೀನಿ.
ಅದೆಲ್ಲ ನೆನ್ಪಿದ್ಯಾ ನಿಮಗೆ?
ಹೌದು
ಆ ಅನನ್ಯ ಅನ್ನೋರ್ ಶವ ಎಲ್ ಬಿದ್ದಿತ್ತು ಎಲ್ಲ ತೋರಿಸ್ತೀರಾ?
ಹೌದು, ತೋರಿಸ್ತೀನಿ.
ಆ ವ್ಯಕ್ತಿಗಳು ಯಾರಾದ್ರೂ ನೆನ್ಪಿದಾರ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದ ವ್ಯಕ್ತಿಗಳು?
ನನಗೆ ಆ ವ್ಯಕ್ತಿ ಆ ವ್ಯಕ್ತಿಗಳು ನನಗೆ ನೆನಪಿಲ್ಲ. ಆ ಲೆಟರ್ ಅಲ್ಲಿ ಏನು ಬರ್ದಿದ್ದಾರೆ ಅದು ಮಾತ್ರ ನನಗೆ ಗೊತ್ತಿರೋದು.
ಹ್ಮ್
ನಾನಿನ್ನು
ಈ ಈ ಲೆಟರ್ ಬಂದಿದ್ದು ಎರಡ್ ಸಾವಿರದ ಮೂರಲ್ಲಿ, ಆದ್ರೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತಿದೆ.
ಮೂರಲ್ಲಿ ಅದು ಇಪ್ಪತ್ಮೂರು ಅಂದ್ರೆ ಅದು ನಾನು ಹಾಕಿರೋದು.
ನೀವ್ ಹಾಕಿದ್ರಾ?
ನಾನು ಇವತ್ತು ಬೆಳಿಗ್ಗೆ ಅದು ಡೇಟ್ ಇದು ಮಾಡಬೇಕಾಗಿತ್ತು, ಮೂರಂತ ಹಾಕ್ಬೇಕಾಗಿತ್ತು. ಅದು ಬೈ ಚಾನ್ಸ್ ಮೂರ್ ಅಂತ ಆಗಿದೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನನಗೆ ಒಂದು ಅವ್ರು ಕೇಳಿದ್ರೆ ಯಾವ ಇದರಲ್ಲಿ ಬಂದಿದೆ ಅಂತ ಹೇಳುವಾಗ ಅಲ್ಲಿ ಡೇಟ್ ಕೇಳ್ತಾರೆ.
ಹ್ಮ್ ಅಲ್ಲ, ಇದು ಹಂಗಾದ್ರೆ ಒರಿಜಿನಲ್ ಲೆಟರ್ ಅಲ್ವಾ ಇದು?
ಒರಿಜಿನಲ್ ಲೆಟರು
ಆ ಒರಿಜಿನಲ್ ಲೆಟರ್ ಅವ್ರ ಡೇಟ್ ಹಾಕಿರ್ಲಿಲ್ವಾ?
ಅವ್ರು ಹಾಕಿರ್ಲಿಲ್ಲ,
ಓಹೋ, ಇಲ್ಲ.
ಅವ್ರು ಬರೇ ಆಗಸ್ಟ್ ಹತ್ತು ಅಂತ ಹಾಕಿದ್ದಾರೆ.
ಇಳಿತದೆ
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ ಒಂಚೂರು.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಇಲ್ಲೂ ಸಹ ಅವ್ರೇನ್ ಸಹಿ ಏನು ಮಾಡಿಲ್ವಲ್ಲ?
ಇಲ್ಲ, ಅದಷ್ಟೇ.
ಅಷ್ಟೇ.
ಅಷ್ಟೇ ಅಷ್ಟೇ, ಸಹಿ ಮಾಡ್ಲಿಲ್ಲ ಅವರು.
ಮಹ- ಮಾಡ್ಲಿಲ್ಲ, ಸಹಿ ಮಾಡ್ಲಿಲ್ಲ, ಹಿಂಗೆ ಲೆಟ್ರು.
ಹೀಗೆ ಲೆಟರ್ ಅಷ್ಟೇ ಕೊಟ್ಟಿರೋದು, ಸಹಿ ಅವರು ಮಾಡ್ಲಿಲ್ಲ.
ಅಷ್ಟೇ.